ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ವೈಕುಂಠ ಏಕಾದಶಿ ಇರುವ ಕಾರಣ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಸೊ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ, ಅಕ್ಕನೂ ನಾನು. ಯಾಕಂದರೆ ತುಂಬ ರಶ್ ಇರುತ್ತೆ. ಸೊ ನಾವು ಅಂದ್ಕೊಂಡು ಹೋಗಿದ್ವಿ, ಸೊ ಇಷ್ಟು ಈ ಚಳೀಲಿ ಯಾರು ಎದ್ದು ಬಂದಿರ್ತಾರೆ ದೇವ್ರು ನೋಡೋದಕ್ಕೆ ಅಂತ. ಆದರೆ ನಮಗಿಂತ ಮುಂಚೆನೇ ಎಷ್ಟು ಜನ ಎದ್ದು ದೇವ್ರ ದರ್ಶನ ಮಾಡ್ಕೊಂಡು ಆಲ್ರೆಡಿ ಬರ್ತಿದ್ರು ಅಂದರೆ, ಸೊ ಆರೂವರೆಗೆಲ್ಲ ತುಂಬ ಜನ ಇದ್ದರು ಕ್ಯೂವಲ್ಲಿ. ಸೊ ಆದ್ರೂ ನಮಗೆ ದೇವ್ರ ದರ್ಶನ ತುಂಬಾ ಚೆನ್ನಾಗಿ ಆಯಿತು. ಕ್ಯೂವಲ್ಲಿ ನಿಂತು ದರ್ಶನ ಮಾಡಬೇಕು. ಸೊ ದೇವರಿಗೆ ಒಂದು ದಿನ ಮುಡುಪಾಗಿಟ್ಟು ದೇವ್ರ ದರ್ಶನ ಮಾಡೋದ್ರಿಂದ ನಮ್ಮಲ್ಲಿ ನಾವು ಏನನ್ನು ಕಳೆದುಕೊಳ್ಳಲ್ಲ. ಅಂದರೆ ಒಬ್ಬೊಬ್ಬರು ಅಷ್ಟೋ ತನಕ ನಿಂತ್ಕೋಬೇಕಾ, ದರ್ಶನ ಮಾಡಬೇಕಾ, ಯಪ್ಪ ಹಂಗೆ ಹಿಂಗೆ ಅಂತಾರಲ್ವ, ಸೊ ಅದಕ್ಕೆ ಹೇಳಿದ್ದಷ್ಟೇ. ಸೊ ಎಲ್ಲ ದೇವ್ರುಗಳನ್ನ ತೋರಿಸ್ದೆ, ವರಹಸ್ವಾಮಿ ಹಾಗೆ ಹಯಗ್ರೀವ ಎಲ್ಲ ತೋರಿಸ್ದೆ. ಬಟ್ ವೆಂಕಟರಮಣ ಸ್ವಾಮಿನ ತೋರಿಸೋದಕ್ಕೆ ಅವಕಾಶ ಇರಲಿಲ್ಲ. ಯಾಕಂದರೆ ಸ್ವಲ್ಪ ಟೈಮಲ್ಲಿ ಇಷ್ಟು ರಶ್ಶಲ್ಲಿ ನಾವೇ ದೇವ್ರು ನೋಡೋದಕ್ಕೆ ಎರಡು ಕಣ್ಣಲ್ಲಿ ಸಾಲದು ಅಷ್ಟು ಏನು ನೋಡೋದು ಏನು. ವೆಂಕಟರಮಣ ಸ್ವಾಮಿ ಅಂದರೆ ತುಂಬ ಅಲಂಕಾರ ಜಾಸ್ತಿ ಅಲ್ವಾ, ಸೊ ಅದನ್ನೇ ನೋಡ್ತಿರ್ತೀವಿ. ವೀಡಿಯೋ ಮಾಡಿ ನಿಂತ್ಕೊಂಡ್ರೆ ಅದೆಲ್ಲಿ ನೋಡೋದಕ್ಕೆ ಟೈಮ್ ಸಿಗತ್ತೆ. ಸೊ ಅದಕ್ಕೆ ನನಗೆ ಸ್ವಲ್ಪ ವೀಡಿಯೋ ಮಾಡಲಿಲ್ಲ. ಇವಾಗ ಎಲ್ಲ ಕಡೆ ಲಡ್ಡು ಕೊಡ್ತಾ ಇರ್ತಾರೆ. ಅದ್ರ ಜೊತೆಗೆ ಏಕಾದಶಿ ಇರುವ ಕಾರಣ ರೈಸ್ ಐಟಮ್ ಕೆಲವೊಂದು ಕಡೆ ಕೊಡಲ್ಲ, ಅವಲಕ್ಕಿ ಪ್ರಸಾದ ಕೊಡ್ತಾರೆ, ಗೊಜ್ಜು ಅವಲಕ್ಕಿ. ಹಾಗೆ ಅದ್ರ ಜೊತೆಗೆ ನಮಗೆ ಲಡ್ಡು ಕೊಟ್ಟರು. ಅಲ್ಲಿಂದ ಬಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು, ಸೊ ಎಲ್ಲ ಕಡೆ ವೈಕುಂಠ ದ್ವಾರ ಅಂತ ಓಪನ್ ಇಟ್ಟಿರ್ತಾರೆ. ಸೊ ಅಲ್ಲಿ ನುಗ್ಗಿ ಬರುವ ಒಂದು ಪದ್ಧತಿ ದೇವ್ರ ದರ್ಶನ ಮಾಡಿ. ಸೊ ಅಲ್ಲಿಂದ ಬಂದ್ವಿ ಒಂದು ಎಂಟೂವರೆ ಅಷ್ಟರಲ್ಲಿ. ಸೊ ಮಾಮೂಲಿಯಾಗಿ ಖರ್ಜೂರ ಬಾದಾಮಿ ಅದನ್ನು ತಿಂದೆ. ಅಷ್ಟರಲ್ಲಿ ಅಕ್ಕ ತಿಂಡಿಗೆ ರೆಡಿ ಮಾಡ್ತಾಯಿತ್ತು. ಇವತ್ತು ಸ್ಪೆಷಲ್ ಏನು ಅಂತ ಅಂದರೆ ಸೊ ಚಟ್ನಿ ಹಾಗೆ ಆಲೂಗಡ್ಡೆ ಪಲ್ಯ, ಮಸಾಲೆ ದೋಸೆ. ಸೊ ಇದನ್ನು ಪ್ರಿಪ್ರೇಷನ್ ಮಾಡ್ತಾಯಿತ್ತು. ಸೊ ಚಳಿಗೂ ಅದಕ್ಕೂ ಬಿಸಿ ಬಿಸಿಯಾಗಿ ಸಗದಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಮಾಡಿತ್ತು. ನನಗೆ ಯಾವ ರೀತಿ ಬೇಕು ಉಪ್ಪು ಖಾರ ಹುಳಿ ಆ ರೀತಿ ಮಾಡಿತ್ತು. ನಾನು ಮುಂಚೆಯಿಂದನೂ ಅಷ್ಟೇ, ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದ ದಿನದಿಂದನೂ ಉಪ್ಪು ಹುಳಿ ಖಾರ ಎಲ್ಲ ತುಂಬ ಕಂಟ್ರೋಲಲ್ಲಿ ತಿನ್ಕೊಬಂದಿದ್ದೀನಿ. ಸೊ ಅದರಿಂದ ಹೇಳಿದ್ದಷ್ಟೇ ಉಪ್ಪು ಹುಳಿ ಖಾರ ಅಂತ ಅಂದ್ಬಿಟ್ಟು. ಸೊ ಒಬ್ಬೊಬ್ಬರು ಏನು ಮಾಡ್ತಾರೆ, ಫಸ್ಟೆಲ್ಲ ಚೆನ್ನಾಗಿ ತಿಂದ್ಬಿಡ್ತಾರೆ, ಕೊನೆ ಕೊನೆ ಟೈಮಲ್ಲಿ ತುಂಬ ಮೇಂಟೈನ್ ಮಾಡ್ತಾರೆ. ಸೊ ಬಿ ಪಿ ವೇರಿಯೇಷನ್ ಆಗುತ್ತೆ, ಅದರಿಂದ ಹೇಳಿದ್ದಷ್ಟೇ. ಸೊ ಕಂಟ್ರೋಲಾಗಿ ತಿನ್ಕೊಬನ್ನಿ, ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗೆ ಒಂದು ಬಿ ಪಿ ಅನ್ನೋದು ಕಂಟ್ರೋಲಲ್ಲಿ ಇರುತ್ತೆ, ಕೈಕಾಲು ಊತ ಅನ್ನೋದು ಕಂಟ್ರೋಲಲ್ಲಿ ಇರುತ್ತೆ. ಬಟ್ ನನಗೆ ಕೈಕಾಲು ಊತ ಏನಕ್ಕೆ ಬಂತು ಅಂತ ಅಂದರೆ, ಸೊ ವಾಕ್ ಮಾಡ್ತಿರಲಿಲ್ಲ, ಆದ್ದರಿಂದ ಬಂತು ಅಷ್ಟೇ. ಒಬ್ಬೊಬ್ರ ತಲೆಯಲ್ಲಿ ಕ್ವಶನ್ ಬರುತ್ತಲ್ವ, ಸೊ ಅದಕ್ಕೆ ಹೇಳಿದ್ದು. ಸೊ ವೈಕುಂಠ ಏಕಾದಶಿ ದಿನ ಈ ರೀತಿ ಇತ್ತು. ಸೊ ಮಧ್ಯಾಹ್ನದ ಮೇಲೆ ನನ್ನ ಬಯಕೆ ಅಂತ ಅಂದರೆ, ಸೊ ನನಗೆ ತುಂಬ ದಿನದಿಂದ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಬೇಕು ಅನ್ನೋದು ಬಯಕೆ ಇತ್ತು. ಸೊ ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ, ಈ ಧರ್ಮಸ್ಥಳ, ತಿರುಪತಿ, ಮಂತ್ರಾಲಯ ಹಾಗೆ ಸುಬ್ರಹ್ಮಣ್ಯ ಹೋಗೋಕ್ಕಾಗಲ್ಲ. ಬಟ್ ಹತ್ರದಲ್ಲಿ ದೇವಸ್ಥಾನಗಳಿಗೆ ಹೋಗ್ಬೋದು.
ನಾನು ಒಂದು ಯೋಚನೆ ಮಾಡಿದಾಗ ಸೊ ಬನಶಂಕರಿ ದೇವಸ್ಥಾನದಲ್ಲಿ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ಬಯಕೆ ಆಯಿತು. ಸೊ ಆದ್ದರಿಂದ ಇವತ್ತು ಮಂಗಳವಾರ ಆಗಿದ್ದರೂ ರಶ್ ಇರತ್ತೆ ಅಂತ ಗೊತ್ತಿದ್ರೂ ಸಹ ಹೋದ್ವಿ. ಸೊ ಅಷ್ಟು ರಶ್ ಇದ್ರೂ ಸಹ ಕೆಲವೇ ಒಂದು ನಿಮಿಷಗಳಲ್ಲಿ ದೇವ್ರ ದರ್ಶನವೂ ನಮಗೆ ಅಚ್ಚುಕಟ್ಟಾಗಿ ಆಯಿತು. ಅದ್ರ ಜೊತೆಗೆ ನಮಗೆ ಪ್ರಸಾದಕ್ಕೂ ಅಷ್ಟೇ ಅಚ್ಚುಕಟ್ಟಾಗಿ ಸಿಕ್ತು. ಅನ್ನ ಸಾಂಬಾರು ಹಾಗೆ ಪಾಯಸ ಇತ್ತು ಇವತ್ತು, ತುಂಬ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು, ದೇವ್ರ ದರ್ಶನ ಪಡೆಯೋದಕ್ಕೂ ಪುಣ್ಯ ಮಾಡಿರಬೇಕು. ಸೊ ದೇವ್ರ ವಿಷ್ ದೇವ್ರ ವಿಷಯದಲ್ಲಿ ಬೇರೆ ವಿಷಯದಲ್ಲಿ ಒಂಥರ ಆದರೆ ದೇವ್ರ ವಿಷಯದಲ್ಲಿ ತುಂಬಾ ಪುಣ್ಯ ಮಾಡಿರಬೇಕು ಅಂತ ಹೇಳ್ತೀನಿ ಒಂದು ಅನುಭವಗಳ ಪ್ರಕಾರ. ಸೊ ಅಲ್ಲಿಂದ ಊಟ ಮಾಡಿಕೊಂಡು ಸೊ ತುಂಬಾ ಚೆನ್ನಾಗಿತ್ತು, ಹೇಳೋದಕ್ಕೆ ಅಸಾಧ್ಯ. ಊಟ ಮಾಡಿದವ್ರಿಗೆ ಗೊತ್ತು, ದೇವ್ರ ಪ್ರಸಾದ ಸವಿದವ್ರಿಗೆ. ನಮ್ಮ ಮಗು ಇವತ್ತು ಇದನ್ನು ಬಯಕೆ ಮಾಡ್ಕೊಂಡಿತ್ತು. ಅದಾದಮೇಲೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ದೇವಸ್ಥಾನದಲ್ಲಿ ಕೂತು ನಿಂತು ಸೊ ನಾವು ಹೋದ್ವಿ ಜೈನಗರ್ಗೆ. ಸೊ ಏನಕ್ಕೆ ಅಂದರೆ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು, ಫೋಟೋಶೂಟ್ ಮಾಡಿಸೋಣ ವೆಸ್ಟರ್ನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಗೌನ್ಗಳು, ಜ್ಯುವೆಲರಿಗಳು ಆ ಥರ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಬಟ್ ನನ್ನ ಸೈಜ್ಗೆ ಸಿಗಲಿಲ್ಲ. ಕೆಲವೊಂದು ಇಷ್ಟ ಆದ್ರೂ ನಮಗೆ ಪರ್ಫೆಕ್ಟಾಗಿ ಆಗಬೇಕಲ್ವ, ಸೊ ಅದು ಆಗಲಿಲ್ಲ. ಚೆನ್ನಾಗಿ ಸುತ್ತಿದ್ವಿ ಇವತ್ತು, ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರು ಚೆನ್ನಾಗಿ ವಾಕ್ ಮಾಡಿದ್ದೀವಿ. ಸೊ ವಾಕ್ ಮಾಡಲಿಲ್ಲ ಅಂದರೆ ನನಗೆ ಕಾಲು ಊತ ಬಂದುಬಿಡತ್ತೆ, ಇದೊಂದು ಪ್ರಾಬ್ಲಮ್ಮು. ಬಟ್ ಬಿ ಪಿ ಎಲ್ಲ ಕಂಟ್ರೋಲಾಗಿದೆ. ಅದಾದಮೇಲೆ ಸೊ ಅಲ್ಲಿಂದ ಜ್ಯುವೆಲರಿ ಸೆಟ್ಟು ಅದು ಇದು ನೋಡಿಕೊಂಡು, ತರಕಾರಿ ಹಣ್ಣುಗಳು ಅಂತ ನೋಡಿಕೊಂಡು, ಒಂದು ರಾಜ್ ಕಚೋರಿ ಒಂದು ತಿನ್ನಬೇಕಾಗಿತ್ತು ಹೊರಗಡೆ, ತುಂಬ ದಿನದಿಂದ ಆಸೆ ಇತ್ತು. ಸೊ ಅದೊಂದು ಫೈನಲಾಗಿ ತಿಂದ್ಕೊಂಡು ಸೊ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ಬೆಳಿಗ್ಗೆ ಆರರಿಂದ ಸಂಜೆ ಆರರ ಕ ಆರರ ತನಕ ನನ್ನ ರೊಟೀನ್ ಅಂತ ಹೇಳ್ತೀನಿ. ಸೊ ಇದೇ ರೀತಿ ನೀವು ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ತುಂಬ ಜನ ಫಾಲೋವರ್ಸ್ ಕಮ್ಮಿ ಆಗ್ತಾ ಇದ್ದೀರಾ, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಕಂಟಿನ್ಯೂ ನಾನು ವೀಡಿಯೋ ಹಾಕ್ತಾ ಇದ್ದೀನಿ, ಕೆಲವೊಂದು ಮಾಹಿತಿನೂ ನೀಡ್ತಾ ಇದ್ದೀನಿ. ಬಟ್ ಏನು ಕೊರತೆ ಆಗಿದೆ ನನ್ನ ವೀಡಿಯೋದಿಂದ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ನನ್ನ ಮೆಮೊರಿಗೋಸ್ಕರ ನಾನು ವೀಡಿಯೋ ಮಾಡ್ಕೋಬೇಕಲ್ವಾ, ವ್ಯೂಸ್ ಆದ್ರೂ ಫಾಲೋವರ್ಸ್ ಕಮ್ಮಿ ಆದ್ರೂ. ಸೊ ನಾಳೆ ಸಿಗ್ತೀನಿ.